ನಾನು ತಿಳಿಸಿದಂತಹ ಮೂರು ಮೆಥಡಲ್ಲಿ ಫಸ್ಟ್ ಮೆಥಡ್ ನೀವು ಮಾಡಲೇಬೇಕು. ಹಾಗೆ ಎರಡನೇ ಮತ್ತು ಮೂರರಲ್ಲಿ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದು ಮಾತ್ರ ಮಾಡಿ, ಯಾವ್ದಾದ್ರು ಒಂದು ಮಾಡಿ. ಮೂರನೇದು ಇನ್ನೂ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತದೆ ಅಂತ ಹೇಳ್ಬೋದು. ಯಾಕಂದರೆ
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಮನೆಯಲ್ಲೇ ಇರುವಂತಹ ₹1 ಖರ್ಚಿಲ್ಲದೆ ಸುಲಭವಾಗಿ ಮಾಡುವಂತಹ home remedy ಅಂತ ಹೇಳ್ಬೋದು. ಈ ಹೋಮ್ ರೆಮಿಡಿಯಿಂದ ಸ್ಕಿನ್ ವೈಟ್ ಹಾಕಂದ್ರೆ ನಂಬ್ತೀರಾ, ಅಥವಾ ಸ್ಕಿನ್ ಬ್ರೈಟ್ ಆಗ್ತದೆ, ತುಂಬ ಹೊಳೆಯುವಂತಹ ಚರ್ಮವನ್ನು ಪಡ್ಕೋಬೋದು ಅಂತ ನಿಮ್ಗೆ ಗೊತ್ತಾ? ಫ್ರೆಂಡ್ಸ್, ಇವತ್ತು ಸ್ಕಿನ್ ಬ್ರೈಟ್ನಿಂಗಿಗೆ ಅಥವಾ ಸ್ಕಿನ್ ವೈಟ್ ಆಗಲಿಕ್ಕೆ, ಹಾಗೆಯೇ ಮೆಚೂರ್ಡ್ ಸ್ಕಿನ್ನಿಗೆ, ಅಂದರೆ open pores ಎಲ್ಲ ಇರ್ತದಲ್ಲ, ಅಂದರೆ 30+ ಏಜ್ ಆದವರಿಗೆ ಏಜ್ ಆಗದ ಹಾಗೆ ಕಾಣಲಿಕ್ಕೆ ಕೂಡ ತುಂಬ ಉಪಕಾರಿಯಾಗಿದೆ. ಫೈನ್ ಲೈನ್, ರಿಂಕಲ್ಸ್ ಎಲ್ಲನೂ ಹೋಗ್ತದೆ. ಕೊರಿಯನ್ ಅವರ ಗ್ಲಾಸಿ ಸ್ಕಿನ್ಗೆ ಇದೇ ಸೀಕ್ರೆಟ್ ಅಂತಾನೆ ಹೇಳ್ಬೋದು. ಒಂದು ಮನೆಯಲ್ಲೇ ಮಾಡುವಂತಹ, ಡೈಲಿ ಮಾಡುವಂತಹ ಒಂದು ವಸ್ತುವಿಂದ ಮುಖದ ಸೌಂದರ್ಯವನ್ನು ಹೇಗೆ ಹೆಚ್ಚಿಸುವುದು ಅಂತ ನೋಡುವ ಇವತ್ತು. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತೀರಾ ಅವ್ರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮತ್ತೆ ಕಾಮೆಂಟ್ ಹಾಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಒಂದೇ ವಸ್ತು, ಅದು ಡೈಲಿ ಮಾಡೋ ಪದಾರ್ಥ, ಅದರಲ್ಲಿ ಎರಡು ಟೈಪಲ್ಲಿ ನೀವು ಮುಖಕ್ಕೆ ಹಚ್ಕೋಬೋದು. ಸೊ ತುಂಬಾನೇ ಈಸಿ. ಸೊ ಇದು ಯಾವುದು ಅಂತ ನೋಡುವ. ಎಸ್, ಇದು ಜಸ್ಟ್ ಏನಿದು, ಎಸ್ ಜಸ್ಟ್ ಇಷ್ಟೇ. ಏನು ಗೊತ್ತಾ, ಇದು ಅಕ್ಕಿ ತೊಳೆದ ನೀರು. ಇದನ್ನು ನಾನು 24 ಗಂಟೆ ಫರ್ಮೆಂಟೇಷನ್ ಮಾಡಿದ್ದೇನೆ. ನೀವು ಅಕ್ಕಿ ತೊಳೆದ ನೀರನ್ನು ಡೈರೆಕ್ಟಾಗೂ ಹಾಕ್ಬೋದು, ಅಥವಾ ಇದನ್ನು 24 ಗಂಟೆ ಬಿಟ್ಟು ನೀವು ಹಾಕಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಬರ್ತದೆ. ಇಲ್ಲ ನೀವು ಡೈರೆಕ್ಟ್ ಕೂಡ ಯೂಸ್ ಮಾಡ್ಬೋದು, ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂತ ಹೇಳುವವರು. ಅಕ್ಕಿ ತೊಳಿತೀರಲ್ಲ, ಆವಾಗಲೇ ಒಂದು ಸ್ವಲ್ಪ ಮುಖಕ್ಕೆ ಹಾಕ್ಬಿಡಿ. ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ನಾನು ಹೇಳ್ತೀನಿ. ಒಂದು 15 ನಿಮಿಷ ಹಾಗೆ ಇಟ್ಟು ತೊಳ್ಕೊಳ್ಳಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಫಸ್ಟ್ ಒಂದು 2 ಸತಿ ಅಕ್ಕಿನ ಕ್ಲೀನಾಗಿ ತೊಳ್ಕೊಳ್ಳಿ. ಕ್ಲೀನಾಗಿ ತೊಳೆದು ಅದನ್ನ ಚೊಲ್ಲಿ. ಇವಾಗ ಒಂದು ಒಳ್ಳೆ ಕುಡಿಯೋ ನೀರನ್ನ ಹಾಕಿ ಒಂದು 12ರಿಂದ 24 ಗಂಟೆ ಹಾಗೆ ಇಡಿ. ನೀವು ದೋಸೆ ಮಾಡುವಾಗ ಇದು best, ಅದನ್ನ ಮುಖಕ್ಕೆ ಹಾಕೊಳ್ಳಿಕ್ಕೆ. ಯಾಕಂದ್ರೆ ನೀವು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಯೂಸ್ ಮಾಡ್ತೀರಲ್ಲ, ಅದಕ್ಕೋಸ್ಕರ. ದೋಸೆಗೆ ಅಕ್ಕಿ ಯೂಸ್ ಮಾಡಿ ಆ ನೀರು ಇರ್ತದಲ್ಲ, ಅದನ್ನ ಮತ್ತೊಂದು 12 ಗಂಟೆ ಹಾಗೆ ಇಡಿ.
ಫ್ರೆಂಡ್ಸ್,
ನಾನಿಲ್ಲಿ 24 ಗಂಟೆ ಇಟ್ಟಿದ್ದೀನಿ ಅಕ್ಕಿ ತೊಳೆದ ನೀರು ಗ್ಲಾಸ್.
ಸ್ವಲ್ಪ ಅಕ್ಕಿನೂ ಇಟ್ಟಿದ್ದೆ, ಸೋಸ್ಕೊಂಡು ತೊಗೊಂಬಂದಿದ್ದೀನಿ.
24 ಗಂಟೆ ಆದ್ಮೇಲೆ ನಾನೀಗ ಯೂಸ್ ಮಾಡ್ತಾ ಇದ್ದೀನಿ.
ಸೊ ಇಷ್ಟ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ best ಟೋನರ್ ಆಗಿ ವರ್ಕ್ ಆಗ್ತದೆ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಹೇಳಿದ್ದೀನಿ.
ರೋಸ್ ವಾಟರು ಅಷ್ಟೇ best ಸೊಲ್ಯೂಷನ್ ಅಂತ ಹೇಳ್ಬೋದು, open pores ಅನ್ನು ಟೈಟ್ ಮಾಡಲಿಕ್ಕೆ ಅಥವಾ ಸ್ಕಿನ್ ಅನ್ನ ವ್ರಿಂಕಲ್ ಫ್ರೀ ಮಾಡಲಿಕ್ಕೆ.
ಸೊ ಫುಲ್ ಮಾಡಿದೆ. ಒಂದು 2 ಸ್ಪೂನ್ ಅಷ್ಟು ನಾನು ರೋಸ್ ವಾಟರ್ನ ಹಾಕೊಂಡಿದ್ದೀನಿ.
ನಿಮ್ಮ ಹತ್ರ ಸ್ಪ್ರೇ ಬಾಟ್ಲ್ ಇಲ್ಲ ಅಂದ್ರೆ ಹತ್ತಿಲಿ ನೀವು ಹಾಕ್ಬೋದು.
ಸ್ವಲ್ಪ ಶೇಕ್ ಮಾಡಿ ಮಿಕ್ಸಪ್ ಆಗಲಿ. ಮಿಕ್ಸಪ್ ಆದಮೇಲೆ ಇದನ್ನು ಮುಖಕ್ಕೆ ಸ್ಪ್ರೇ ಮಾಡಿದರೆ ಆಯಿತು.
ಈ ಫರ್ಮೆಂಟೆಡ್ Rice Water ಅಲ್ಲಿ ಆಂಟಿ ಆಕ್ಸಿಡೆಂಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ಏಜ್ ಆಗೋದನ್ನು ಕೂಡ ಕಡಿಮೆ ಮಾಡ್ತದೆ. ಅಂದ್ರೆ ಯಾವಾಗಲೂ ಯೌವನವಾಗಿರ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಹಾಗೇನೆ ಸ್ಕಿನ್ ವೈಟ್ ಆಗ್ಲಿಕ್ಕೆ, ಬ್ರೈಟ್ ಆಗ್ಲಿಕ್ಕೆ, ಗ್ಲಾಸಿ ಸ್ಕಿನ್ ಬರ್ಲಿಕ್ಕೂ ಹೆಲ್ಪ್ ಆಗ್ತದೆ.
Rice Water ಫರ್ಮೆಂಟೆಡ್ ಆದ್ರಿಂದ ಅದು ಸ್ವಲ್ಪ ಸ್ಮೆಲ್ ಇರ್ತದೆ. ಬಟ್ ರೋಸ್ ವಾಟರ್ ಮಿಕ್ಸ್ ಮಾಡಿದ್ಮೇಲೆ ಅದು ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಇದೊಂದು 15 ನಿಮಿಷ ಹೀಗೆ ಬಿಡಿ ಫ್ರೆಂಡ್ಸ್. ಇದನ್ನು ನೀವು ಒಂದು 24 ಗಂಟೆ ಇಟ್ಟು ಮಾಡಿರ್ತೀರಾ. ಸೊ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಒಂದು 3-4 ದಿನ ನೀವು ಇದನ್ನು ಬಳಸ್ಬೋದು. ಆಮೇಲೆ ನೀವು ಮತ್ತೆ ಬೇಕಾದ್ರೆ ಮತ್ತೆ ರಿಪೀಟ್ ಮಾಡಿ. ಅಕ್ಕಿ ತೊಳೆದ ನೀರನ್ನ ಟೋನರ್ ಆಗಿ ಬಳಸಿದ್ರಿ. ಇವಾಗ ಫೇಸ್ ಪ್ಯಾಕನ್ನು ಮಾಡುವ ಅಕ್ಕಿಯಿಂದನೇ ಯಾವ ಥರ ಮಾಡೋದು ಅಂತ ನೋಡುವ. ಇದು ಸ್ವಲ್ಪನೂ ಕಷ್ಟನೇ ಇಲ್ಲ, ಯಾಕೆ ಹೇಳಿ ಡೈಲಿ ಮಾಡುವಂಥದ್ದೇ ವಸ್ತುಗಳಿಂದ ಮಾಡುವಂಥದ್ದು. ಸೊ ಇದು ಕೂಡ ಅಕ್ಕಿ ತೊಳೆದ ನೀರು. ಇವಾಗ ನಾವು ಅನ್ನ ಮಾಡಿ ಅದರ ಗಂಜಿಂದ ಕೂಡ ನಾವು ಇದನ್ನ ಫೇಸ್ ಪ್ಯಾಕ್ ಮಾಡ್ಕೋಬೋದು, ಅಥವಾ ಎರಡು ರೀತಿಯಲ್ಲಿ ಮಾಡ್ಬೋದು. ನಾನು ನಿಮಗೆ ಹೇಳ್ತೇನೆ ಯಾವ್ದು ಈಸಿ ಆಗ್ತದೆ ಹಾಗೆ ಮಾಡಿ. ಖರ್ಚಿಲ್ಲದೆ ಮಾಡಬೇಕು ಅಂದ್ರೆ ಏನೂ ಇಲ್ಲ ಅಂದ್ರೆ ಜಸ್ಟ್ ನೀವು ರೋಸ್ ವಾಟರ್ ಕೂಡ ಹಾಕ್ಬೇಕಂತಿಲ್ಲ, ಜಸ್ಟ್ Rice Water ಹಾಕಿ ಸಾಕು, ಎಫೆಕ್ಟಿವ್ ರಿಸಲ್ಟ್ ಸಿಕ್ಕೇ ಸಿಕ್ಕದೆ. ರೋಸ್ ವಾಟರ್ ಬೇಕಂತಿಲ್ಲ. ಇನ್ನೂ ಜಾಸ್ತಿ ರಿಸಲ್ಟ್ ಬೇಕು ಅಂದ್ರೆ ಇದೆರಡು ಮಿಕ್ಸ್ ಮಾಡ್ಕೊಳ್ಳಿ. ಕೆಲವ್ರಿಗೆ ಇವು ಯಾರು ಮಾಡ್ತಾರೆ ಇದೆಲ್ಲ, ಹೋಗುದಲ್ಲ ಮಾಡೋದಲ್ಲ ಅಂತ ಆಗತ್ತಲ್ಲ, ಅಂಥವ್ರು ಜಸ್ಟ್ ಅಕ್ಕಿ ತೊಳೆದ ನೀರು ಅವಾಗಲೇ ತೊಳ್ಕೊಂಬಿಡಿ ಅಷ್ಟೇ. ನೆಕ್ಸ್ಟ್ ಈಗ ಗಂಜಿ ಮಾಡ್ಕೊಳ್ತೀವಲ್ಲ, ಅನ್ನ ಮಾಡಿ ಗಂಜಿ ಬರುತ್ತಲ್ಲ ವೈಟ್ ರೈಸ್ದು, ಸೊ ಆ ಗಂಜಿನ ನಾವೀಗ ಯೂಸ್ ಮಾಡ್ಕೊಂಡು ಮಾಡುವ. ಫ್ರೆಂಡ್ಸ್ ನೋಡ್ಬೋದು ನನ್ನ ಮುಖ ಎಲ್ಲ ಡ್ರೈ ಆಗಿದೆ. 15 ಮಿನಿಟ್ಸ್ ಆಯಿತು, ಫುಲ್ ಮುಖ ಎಲ್ಲ ಎಳ್ಕೊಂಡ್ಬಿಟ್ಟಿದೆ, ಅಬ್ಸರ್ವ್ ಮಾಡಿದೆ. ನಾನು ವಾಶ್ ಮಾಡ್ಕೊಂಡು ಬರ್ತೀನಿ ಇವಾಗ.
ಸೊ ಇದನ್ನ ಡೈಲಿ ಹಾಕಿದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕದೆ. ಫ್ರೆಂಡ್ಸ್, ನಾ ಇಲ್ಲಿ ವೈಟ್ ರೈಸ್ದು ಗಂಜಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಗಂಜಿ ಸ್ವಲ್ಪ ದಪ್ಪ ದಪ್ಪನೇ ಇರಲಿ ಅಂತ, ಬೇಗ ನಮ್ಗೆ ರೆಡಿ ಆಗುತ್ತೆ ಅದಕ್ಕೋಸ್ಕರ. ಸೊ ನಾನು ಯಾವಾಗಲೂ ಕೊಚ್ಚಲಕ್ಕಿ ಮಾಡೋದು ಅಂದ್ರೆ ಬ್ರೌನ್ ರೈಸು, ನಮ್ಮ ಮಂಗಳೂರು ಉಡುಪಿ ಕಡೆ ಎಲ್ಲ ಹಾಗೆ ಮಾಡೋದಲ್ವಾ. ಸೊ ಇದನ್ನ ಈಗ ನಾನು ಸೋಸ್ಕೊಳ್ತಾ ಇದ್ದೀನಿ, ನಿಮಗೆ ತೋರಿಸ್ಬೇಕು ಅಂತ ನಾನು ಸ್ವಲ್ಪ ವೈಟ್ ರೈಸ್ ಮಾಡ್ಕೊಂಡೆ. ಡೈಲಿ ವೈಟ್ ರೈಸ್ ಅವ್ರು ಈ ತರ ಮಾಡಿ ತುಂಬಾ ನಿಮ್ಗೆ ಗಂಜಿ ಸಿಗುತ್ತೆ. ನಾನು ಸ್ವಲ್ಪ ಮಾಡಿದ್ರಿಂದ ನಂಗೆ ಸ್ವಲ್ಪ ಸಿಕ್ತು. ಡೈಲಿ ತಿನ್ನೋರ್ಗೆ ಇನ್ನೂ ಈಸಿ ಇದು ಮಾಡ್ಕೊಳ್ಳಕ್ಕೆ. ಸೊ ನನಗೆ ಸಿಕ್ತು ನೋಡಿ ಇಷ್ಟು ತೆಳಿ ಅಥವಾ ಗಂಜಿ. ನಾನು ಇವಾಗ ಇದನ್ನ ಫ್ರಿಜ್ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ, ಬೇಗ ದಪ್ಪ ಆಗ್ಲಿ ಅಂತ.
ಫ್ರೆಂಡ್ಸ್, ಅವಾಗ ನಾನು ಇದನ್ನ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ನೋಡಿ ಹೇಗಾಗಿದೆ ಅಂತ. ಗಂಜಿನ ನೋಡ್ಬೋದು ನೀವೀಗ, ಕ್ರೀಮಿ ತರ ಆಗಿದೆ. ಇದನ್ನೀಗ ಮುಖಕ್ಕೆ ಹಾಕೋಬೇಕು. ಡೈರೆಕ್ಟ್ ಇದನ್ನ ಹಾಕ್ಬೋದು ಹೀಗೆ ಮುಖಕ್ಕೆ. ಕೋಲ್ಡ್ ಇದೆ, ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ರೆ.
ಡೈರೆಕ್ಟ್ ನೀವು ಇದನ್ನ ಅಪ್ಲೈ ಮಾಡ್ಬೋದು. ಅಡುಗೆ ಮನೇಲಿ ಹೇಗೂ ಇರುತ್ತೆ, ನಮಗೆ ಟೈಮ್ ಇಲ್ಲ ಮತ್ತೆ ಇದಕ್ಕೆ ಬೇರೆಲ್ಲ ಮಿಕ್ಸ್ ಮಾಡ್ಲಿಕ್ಕೆ ಅಂತ ಹೇಳುವವರು ಬರೀ ಇದನ್ನೇ ಹಾಕ್ಬೋದು. ತುಂಬ ಒಳ್ಳೆ ಎಫೆಕ್ಟಿವ್ ಕೊಡುತ್ತೆ. ನಮಗೆ ಮನೆಯಲ್ಲಿ ಮಕ್ಳಿರ್ತಾರೆ, ಅತ್ತೆ ಮಾವ ಎಲ್ಲ ಇರ್ತಾರೆ, ನಮಗೆ ಮಾಡೋಕ್ಕೆ ಟೈಮ್ ಇರೋದಿಲ್ಲ ಅಂತ ಹೇಳೋರು ಜಸ್ಟ್ ಬರೀ ಇದನ್ನೇ ಹಾಕ್ಬೋದು. ಮೇನ್ ಇಂಗ್ರೀಡಿಯೆಂಟ್ ಇದು. ನಾವು ಇದಕ್ಕೆ ಮತ್ತೆ ನಾವು ಸ್ವಲ್ಪ ಆಲ್ಟರ್ ಮಾಡಿ ಆ್ಯಡ್ ಮಾಡೋದಷ್ಟೇ. ನಿಮಗೆ ಪುರ್ಸೊತ್ತಿದ್ರೆ ನೀವೇನಾದ್ರು ಚೆನ್ನಾಗಿ ಮಾಡಬೇಕು ಅಂತ ಇದ್ದರೆ ಇದಕ್ಕೆ ನೀವು ಸ್ವಲ್ಪ ಅಲೋವೆರಾ ಜೆಲ್ ಹಾಕೋಬೋದು. ನಾನು ಪತಂಜಲಿ ಅವ್ರದ್ದು ಅಲೋವೆರಾ ಜೆಲ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಜೆಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಗಿಡ ಇದ್ರೆ ಡೈರೆಕ್ಟಾಗಿ ಬಳಸಿ. ನಾನಿಲ್ಲಿ ಗೋವಾದಲ್ಲಿರೋದ್ರಿಂದ ನನಗೆ ಅಲೋವೆರಾ ತಂದು ನೆಟ್ರು ನಾವು ಊರಿಗೆ ಹೋದಾಗಲ್ಲ ನೀರು ಹಾಕಕ್ಕೆ ಯಾರು ಇರೋದಿಲ್ಲ, ಸೊ ಅದೆಲ್ಲ ಸತ್ತು ಹೋಗುತ್ತೆ. ಹಾಗಾಗಿ ಈಗ ರೆಡಿಮೇಡ್ ತೊಗೊಂಡಿದ್ದೀನಿ.
ಎಸ್, ರೆಡಿ ಆಯಿತು. ಇವಾಗ ಮುಖಕ್ಕೆ ಹಚ್ಕೊಳ್ಳೋಣ. ಫ್ರೆಂಡ್ಸ್, ಅಕ್ಕಿಯಲ್ಲಿ vitamin E and amino acid ಇರೋದ್ರಿಂದ ಸ್ಕಿನ್ ಬ್ರೈಟ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ. ಹಾಗೆ ಸ್ಕಿನ್ ವೈಟ್ ಆ್ಯಂಡ್ ಗ್ಲೋ ಆಗಲಿಕ್ಕೆ ಕೂಡ ಹೆಲ್ಪ್ ಆಗ್ತದೆ. ಹಾಗೆ antiaging ಆಗಿ ಕೂಡ ವರ್ಕ್ ಆಗ್ತದೆ. ಹಾಗೆ ಪೋರನ್ನು ಟೈಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಸ್ಕಿನ್ನಲ್ಲಿ open pores ಇರ್ತದಲ್ಲ, ಅಂದರೆ ರಂಧ್ರಗಳು, ಸೊ ಅದನ್ನು ಕೂಡ ಟೈಟ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಸ್ಕಿನ್ನಲ್ಲಿರುವ ಡೆಡ್ ಸ್ಕಿನ್ ಎಲ್ಲ ತೆಗಿಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಇನ್ನು ಅಲೋವೆರಾ ಜೆಲ್ ಬಗ್ಗೆ ಹೇಳಬೇಕಾ? ಅಲೋವೆರಾ ಜೆಲ್ ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾನೇ ಒಳ್ಳೆಯದು. ಮಾಯಶ್ಚರೈಸರ್ ಕಂಟೆಂಟ್ ಕೂಡ ಇದೆ. ಹಾಗೆಯೇ ಇದು ನಮ್ಮ ಸ್ಕಿನ್ನನ್ನು ಯಂಗ್ ಆಗಿರ್ಲಿಕ್ಕೂ ಕೂಡ ಹೆಲ್ಪ್ ಮಾಡ್ತದೆ. ಹಾಗೆ ಆಕ್ನೆಗೂ ಕೂಡ ಒಳ್ಳೆ ಸೊಲ್ಯೂಷನ್ ಅಂತಾನು ಹೇಳ್ಬೋದು. ಹಾಗೆ ಪೋರ್ಸ್ ಟೈಟ್ ಮಾಡೋದಲ್ಲೂ ಕೂಡ ಹೆಲ್ಪ್ ಮಾಡ್ತದೆ.
ಫ್ರೆಂಡ್ಸ್, ಇದನ್ನ ಒಂದು ಅರ್ಧ ಗಂಟೆ ಇಟ್ಕೊಳ್ಳಿ. ಫುಲ್ ಡ್ರೈ ಆಗೋ ತನಕ ಇಟ್ಟರು ಪರವಾಗಿಲ್ಲ, ಸೇಫ್ ಇದು, ಏನು ಕೆಮಿಕಲ್ ಇಲ್ಲ ಅಲ್ವಾ. ಬಟ್ ಅಲೋವೆರಾ ಜೆಲ್ಲು ಇದು ಅಂಗಡಿದು, ಸೊ ಹಾಗಾಗಿ ಇದ್ರದ್ದು ಹೇಳೋಕ್ಕಾಗಲ್ಲ. ಬಟ್ ರೈಸ್ದು ಗಂಜಿ ಮಾತ್ರ ನೀವು ಅರ್ಧ ಗಂಟೆ ಬೇಕಾದ್ರೆ ಇಟ್ಕೊಳ್ಳಿ, ಅಥವಾ ಫುಲ್ ಡ್ರೈ ಆಗೋ ತನಕ ಇಟ್ಕೊಳ್ಳಿ, ಏನೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೋಡ್ಬೋದು, ನಾವು ಮುಲ್ತಾನ್ ಮಟ್ಟಿ ಹಾಕಿದ್ರೆ ಹೇಗೆ ಸ್ಕಿನ್ನೆಲ್ಲ ಎಳ್ದು ಹಿಡ್ಕೊಳ್ತದೆ ಟೈಟಾಗಿ, ಸೇಮ್ ಅದೇ ಥರ ಫೀಲ್ ಆಗ್ತಿದೆ. ಎಲ್ಲ ಡ್ರೈ ಆಗಿದೆ. ಈಗ ಮುಖನ ತೊಳ್ಕೊಂಬರ್ತೀನಿ.
ನಾನು ಫುಲ್ ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಬಂದೆ. ಸ್ಕಿನ್ ನೋಡಿ ಎಷ್ಟು ಕ್ಲಿಯರ್ ಆ್ಯಂಡ್ ಗ್ಲೋ ಅನಿಸ್ತಿದೆ.
ಬನ್ನಿ ಇವಾಗ ನೆಕ್ಸ್ಟ್, ಇದೆರಡು ತುಂಬ ಸಿಂಪಲ್ ಅಲ್ವಾ, ಇದನ್ನು ನೀವು ಮಾಡ್ಕೋಬೋದು. ಇನ್ನೂ ತುಂಬ ಎಫೆಕ್ಟಿವ್ ರಿಸಲ್ಟ್ ಬರಬೇಕಾದ್ರೆ ನಾನೀಗ ಒಂದು face ಪ್ಯಾಕ್ ಮಾಡ್ತಾ ಇದ್ದೀನಿ ರೈಸಿಂದನೇ. ಅದು ಹೇಗೆ ಮಾಡೋದಂತ ಇವಾಗ ನೋಡುವ.
ಫ್ರೆಂಡ್ಸ್, ನಾನೊಂದು 3 ಸ್ಪೂನ್ ಅಷ್ಟು ಅಕ್ಕಿ ತಗೊಂಡಿದ್ದೀನಿ. ಫಸ್ಟ್ ಅಕ್ಕಿನ ಕ್ಲೀನ್ ಮಾಡ್ಕೊಳ್ಳಿ, ಗಲೀಜೆಲ್ಲ ಇರುತ್ತಲ್ಲ. ಅದಾದ್ಮೇಲೆ ಅಕ್ಕಿನ ಒಂದು 12ರಿಂದ 24 ಗಂಟೆ ತನಕ ನೆನೆಸಿಡ್ಬೇಕು.
ಸೊ 12ರಿಂದ 24 ಗಂಟೆ ಆದ್ಮೇಲೆ ನಾನು ಇವಾಗ ಅದನ್ನ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಸ್ವಲ್ಪ ನೀರು ಜಾಸ್ತಿ ಆಗತ್ತೆ, ಆಮೇಲೆ ನೀವು ಇದನ್ನ ಮಿಕ್ಸ್ ಮಾಡ್ಕೋಬಹುದು. ಇವಾಗ ಸ್ವಲ್ಪ ನೀರು ಹಾಕಿ. ನಾನು ಬಾದಾಮಿನ ಮಾರ್ನಿಂಗ್ ತಿನ್ನಕ್ಕಂತ ನೆನ್ಸಿಟ್ಟಿದ್ದೆ, ಸೊ ಅದನ್ನೇ ತಗೊಳ್ತಾ ಇದ್ದೀನಿ. ಒಂದು 5 ಬಾದಾಮಿನ ನೀವು ತಗೊಳ್ಳಿ, ಸಿಪ್ಪೆ ತೆಗೀರಿ. ಇದು ರಾತ್ರಿ ನೆನ್ಸಿಟ್ಟಿದ್ದೆ ನಾನು ಆಕ್ಚುಲಿ. ಬಾದಾಮಿನೂ ಕೂಡ ಮಿಕ್ಸಿಯಲ್ಲಿ ಅಕ್ಕಿ ಜೊತೆನೆ ಹಾಕೊಳ್ಳಿ. ಸೊ ಇವಾಗ ಚೆನ್ನಾಗಿ ರುಬ್ಕೊಳ್ಳಿ. ಇವಾಗ ಅಕ್ಕಿ ಹಾಲನ್ನ ನಾವು ಒಂದು ಪಾತ್ರಕ್ಕೆ ಹಾಕೊಳ್ಳೋಣ ಬಿಸಿ ಮಾಡ್ಲಿಕ್ಕೆ. ಸ್ಟೀಲ್ ಪಾತ್ರನೇ ಒಳ್ಳೇದು, ಆದ್ರೆ ನೀವು ದಪ್ಪ ತಳ ಇರುವಂತಹ ಸ್ಟೀಲ್ ಪಾತ್ರನ ತಗೊಳ್ಳಿ. ಅಲ್ಯೂಮಿನಿಯಂ ಎಲ್ಲ ಅಷ್ಟು ಒಳ್ಳೇದಲ್ಲ, ನಾನ್ ಸ್ಟಿಕ್ ಕೂಡ ಅಷ್ಟು ಒಳ್ಳೇದಲ್ಲ ಯೂಸ್ ಮಾಡೋದು. ಸೊ ಆವಾಗ ಸ್ವಲ್ಪ ನೀರು ಉಳ್ದಿತ್ತಲ್ವಾ, ಅದನ್ನ ನಾನೀಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಸ್ಟವ್ ಅನ್ನ ಆನ್ ಮಾಡಿ ಲೋ ಫ್ಲೇಮ್ ಅಲ್ಲೇ ಇದ್ ಮಾಡ್ಬೇಕು, ಇಲ್ಲ ತಳ ಹಿಡಿಯುತ್ತೆ. ದಪ್ಪ ತಳ ಇಲ್ಲ ಅಂದ್ರೆ ಬೇಗ ಸೀದು ಹೋಗುತ್ತೆ, ಆಮೇಲೆ ಒಂಥರ ಗಟ್ಟಿ ಗಟ್ಟಿ ತರ ಬರುತ್ತೆ. ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ತಾ ಇರ್ಬೇಕು.
ನಾವಿದ್ರಲ್ಲಿ ಬಾದಾಮಿ ಹಾಕಿರೋದ್ರಿಂದ ಈ ಬಾದಾಮಿಯಲ್ಲಿ ನಮಗೆ ವಿಟಮಿನ್ ಇ ಸಿಕ್ಕದೆ, ಹಾಗೆ ಒಮೆಗಾ 3 ಆ್ಯಂಡ್ ಒಮೆಗಾ 6 ಫ್ಯಾಟಿ ಆಸಿಡ್ ಕೂಡ ಇರೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಆಗಲಿಕ್ಕೆ ಬಿಡೋದಿಲ್ಲ. ಹಾಗೆಯೇ ವಿಟಮಿನ್ ಇ, ಆ್ಯಂಟಿ ಆಕ್ಸಿಡೆಂಟ್ ಹಾಗೆ ಹೆಲ್ದಿ ಫ್ಯಾಟ್ ಇರೋದ್ರಿಂದ ಫೈನ್ ಲೈನ್ ರಿಂಕಲ್ಸ್ ಕೂಡ ಕಡಿಮೆ ಆಗ್ತದೆ. ಹಾಗೆ ಇದರಲ್ಲಿ ಜಿಂಕ್ ಇರೋದ್ರಿಂದ ಆಯಿಲ್ ಕೂಡ ರೆಗ್ಯುಲೇಟ್ ಮಾಡ್ತದೆ. ಸ್ಕಿನ್ನಲ್ಲಿ ತುಂಬ ಆಯಿಲ್ ಬರ್ತಾ ಇದ್ರೆ ಅದು ಕೂಡ ರೆಗ್ಯುಲೇಟ್ ಮಾಡ್ತದೆ. ತುಂಬ ತೆರೆದ ರಂಧ್ರಗಳು ಅಥವಾ open pores ಅಂತ ಹೇಳ್ತಾರೆ, ಅದು ತುಂಬ ಇದ್ರೆ ಅದನ್ನು ಕೂಡ ಟೈಟ್ ಮಾಡ್ತದೆ. ಇದು ಅಷ್ಟೇ, ಅಕ್ಕಿನೂ ಅಷ್ಟೇ, ಎರಡು ನಮಗೆ ತುಂಬ ಹೆಲ್ಪ್ ಮಾಡ್ತದೆ. ಹಾಗೆ ವಿಟಮಿನ್ ಎ ಹಾಗೆ ರಿಬೋಫ್ಲೇವಿನ್ ಇರೋದ್ರಿಂದ ಸ್ಕಿನ್ನನ್ನು ಬ್ರೈಟ್ ಮಾಡಲಿಕ್ಕೂ ಹೆಲ್ಪ್ ಮಾಡ್ತದೆ. ಹಾಗೆ ಈವನ್ ಸ್ಕಿನ್ ಟೋನ್ ಪಡೀಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಹಾಗೆ ಇದು ಡಾರ್ಕ್ ಸರ್ಕಲ್ ಹಾಗೆ ಸ್ಟ್ರೆಚ್ ಮಾರ್ಕ್ ಕೂಡ ಕಡಿಮೆ ಮಾಡ್ತದೆ. ಕೈಯನ್ನ ಆಡಿಸ್ತಾ ಇರಬೇಕು, ಇಲ್ಲಾಂದ್ರೆ ತಲೆ ಹಿಡಿಯುತ್ತೆ.
ಇವಾಗ ಇದಕ್ಕೆ ಹಾಲು ಹಾಕೊಳ್ಳೋಣ. ಹಸಿ ಹಾಲಾದ್ರೂ ನಡೆಯುತ್ತೆ, ಬಿಸಿ ಹಾಲಾದ್ರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ಚಿಕ್ಕ ಗ್ಲಾಸಲ್ಲಿ ಕಾಲು ಲೋಟದಷ್ಟು ಹಾಕೊಂಡಿದ್ದೀನಿ. ಸೊ ಇವಾಗ ಇದನ್ನ ಆಫ್ ಮಾಡಿ ಸಾಕು. ಇದು ಬಿಸಿ ತಣ್ಣಗಾದ್ಮೇಲೆ ದಪ್ಪ ಆಗುತ್ತೆ ಇನ್ನು ಕೂಡ, ಸಾಕು ಇಲ್ಲಿಗೆ.
ಇವಾಗ ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಇತ್ತು, ಈಗ ತಣ್ಣಗಾದ್ಮೇಲೆ ಗಟ್ಟಿಯಾಗಿದೆ, ನೋಡ್ಬೋದು ಯಾವ ತರ ಇದೆ ಅಂತ. ಇದಕ್ಕೂ ಕೂಡ ಅಲೋವೆರಾ ಜೆಲ್ಲನ್ನು ಹಾಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಅಲೋವೆರಾ ಜೆಲ್. ಗ್ಲಿಸರಿನ್ ಇದ್ರೆ ಗ್ಲಿಸರಿನ್ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಇದನ್ನ ಮುಖಕ್ಕೆ ಹಚ್ಕೊಳ್ಳಿ.
ಸೊ ಬಾದಾಮ್ ಇಲ್ಲಾಂದ್ರೆ ನೀವು ಬಾದಾಮ್ ಎಣ್ಣೆ ಕೂಡ ಹಾಕೋಬಹುದು ಇದಕ್ಕೆ. ಈ ಸಲ ಡ್ರೈ ಆಗಿದೆ, ಇವಾಗ ಮುಖ ವಾಶ್ ಮಾಡ್ಕೊಂಡ್ ಬರ್ತೀನಿ.
ವಾವ್, ಮುಖ ನೋಡಿ ಎಷ್ಟು ಬ್ರೈಟ್ ಆಗಿ ಅನಿಸ್ತಾ ಇಲ್ವಾ? ಮುಖ ಬ್ರೈಟ್ ಆಗಿ ಶೈನಿ ಅನಿಸ್ತಾ ಇದೆ, ತುಂಬ ಸ್ಮೂತ್ ಹಾಗೆ ಗ್ಲೋ ಅನಿಸ್ತಾ ಇದೆ. ಸೊ ಇದನ್ನ ನೀವು ಡೈಲಿ ಯೂಸ್ ಮಾಡಬೇಕು ಎಫೆಕ್ಟಿವ್ ರಿಸಲ್ಟ್ ಬರಬೇಕು ಅಂದರೆ.
ಫ್ರೆಂಡ್ಸ್, ನಾನು ತಿಳಿಸಿದಂತಹ 3 ಮೆಥಡಲ್ಲಿ ಫಸ್ಟ್ ಮೆಥಡ್ ನೀವು ಮಾಡಲೇಬೇಕು. ಹಾಗೆ ಎರಡನೇ ಮತ್ತೆ ಮೂರರಲ್ಲಿ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದು ಮಾತ್ರ ಮಾಡಿ, ಯಾವ್ದಾದ್ರು ಒಂದು ಮಾಡಿ. ಮೂರನೇದು ಇನ್ನೂ ಎಫೆಕ್ಟಿವ್ ರಿಸಲ್ಟ್ ಕೊಡ್ತದೆ ಅಂತ ಹೇಳ್ಬೋದು, ಯಾಕಂದ್ರೆ ಬಾದಾಮಿ ಕೂಡ ಬಳಸಿದೀವಲ್ಲ, ಅದಕ್ಕೋಸ್ಕರ.
ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.